ಅಥವಾ ವಿಧಾನಸಭೆಯಲ್ಲಾಗ್ಬೋದು ಅಥವಾ ಲೋಕಸಭೆಯಲ್ಲಾಗ್ಬೋದು, ಸಮರ್ಥವಾಗಿ ನಮ್ಮ ನೋವನ್ನು, ಈ ಭಾಗದ ನೋವನ್ನು ಮಂಡಿಸಿ ಅದಕ್ಕೆ ಪರಿಹಾರ ತಂದುಕೊಡುವಲ್ಲಿ ಇವರು ವಿಫಲರಾಗಿರೋದ್ರಿಂದ ನಾವಿವತ್ತು ಜನಸಾಮಾನ್ಯರು ನಮ್ಮ ಸಂವಿಧಾನಬದ್ಧವಾಗಿ ನಾವು ಆ ಚುನಾವಣೆಗೆ ನಿಲ್ಲುವಂಥ ಅಭ್ಯರ್ಥಿಯನ್ನೇ ಕೇಳಬೇಕು, ಅವರಿಂದನೇ ಉತ್ತರ ಪಡಿಬೇಕು, ಅವರಿಂದನೇ ಭರವಸೆ ಪಡ್ಕೋಬೇಕು ಸರ್. ಆ ಕೆಲಸವನ್ನು ಸಮರ್ಥವಾಗಿ ನಾವು ಮಾಡ್ತೀವಿ. ನಾವು ಕೇವಲ ಎರಡೇ ವರ್ಷದಲ್ಲಿ ಸುಮಾರು ಅರವತ್ತೈದು ಲಕ್ಷ ಜನರಿಗೆ ಪರಿಶುದ್ಧವಾದ ಸುರಕ್ಷಿತವಾದಂಥ ನದಿ ನೀರನ್ನು ಸರಬರಾಜು ಮಾಡಿ, ಏನು ಈ ಜಿಲ್ಲೆಗಳ ಜನ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಜನ ಈ ಫ್ಲೋರೈಡು, ನೈಟ್ರೇಟು ಮತ್ತು ಹಾರ್ಡ್ನೆಸ್ ಇರ್ತಕ್ಕಂಥ ರಾಸಾಯನಿಕಗಳಿಂದ ಕೂಡಿರ್ತಕ್ಕಂಥ ನೀರನ್ನು ಕುಡಿದು ಅನೇಕ ರೀತಿಯಾದಂಥ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಅವರ ಆರೋಗ್ಯ ನಮಗೆ ಬಹಳ ಮುಖ್ಯ. ಹಾಗಾಗಿ ಎಷ್ಟು ಸಾವಿರ ಕೋಟಿ ಖರ್ಚಾದರೂ ಪರವಾಗಿಲ್ಲ, ನಾವು ಖರ್ಚು ಮಾಡಲಿಕ್ಕೆ ತಯಾರಿದ್ದೀವಿ. ಇವರಿಗೆ ಪರಿಶುದ್ಧವಾದಂಥ ನದಿ ನೀರನ್ನು ಕುಡಿಸುವಂಥದ್ದು ನಮ್ಮ ಮೂಲ ಆಶಯ, ಈ ಯೋಜನೆಯ ಆಶಯ. ಅದನ್ನು ಸಹ ಕೇವಲ ಎರಡೇ ವರ್ಷಗಳಲ್ಲಿ ನಾವು ತಂದು ನೀರನ್ನು ಪ್ರತಿ ಮನೆ ಮನೆಗೆ ಹರಿಸ್ತೀವಿ. ಅದರ ಜೊತೆಗೆ ರೈತರಿಗೂ ಅನುಕೂಲ ಆಗಲಿ ಅಂಥೇಳಿ ಐನೂರ ಎಪ್ಪತ್ತೇಳು ಕೆರೆಗಳಿಗೆ ನೀರನ್ನು ತುಂಬಿಸ್ತೀವಿ ನಾವು. ಅದಾದ ನಂತರ ಇನ್ನೂ ಹೆಚ್ಚು ದೊಡ್ಡ ಮಟ್ಟದ ನೀರಾವರಿ ಯೋಜನೆಗಳು, ಪರಮಶಿವಯ್ಯನವರು ಹೇಳಿರುವ ಹಾಗೆ ನೀರಾವರಿ ಯೋಜನೆಗಳನ್ನು ಅದನ್ನೂ ಸಹ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಈ ನೀರಾವರಿ ಹೋರಾಟಗಾರರಿಗೆ ಕಿವಿ ಕೊಡಬೇಡಿ, ಅವ್ರು ಹೇಳ್ತಿರೋದೆಲ್ಲ ಸುಳ್ಳು, ಇದರಿಂದ ನೀರು ಬರೋದಿಲ್ಲ ಅಂತ ಹೇಳ್ತಿದ್ದಾರೆ, ಅದು ಸುಳ್ಳು ಅಂತೇಳಿ ಪದೇ ಪದೇ ಸಿದ್ದರಾಮಯ್ಯನವರು ವೇದಿಕೆಯಲ್ಲಿ ಅದನ್ನು ಹೇಳ್ತಾ ಬಂದರು. ಈ ಪ್ರಶ್ನೆ ಅಲ್ಲಲ್ಲ, ಇದು ಪ್ರಶ್ನೆ ನಾವು ಜನರನ್ನು ಎಚ್ಚರಿಸಬೇಕಾಗಿರತಕ್ಕಂಥದ್ದು, ನಾವು ಜನರಿಂದ ಪ್ರಶ್ನೆ ಮಾಡಿ ಉತ್ತರ ಪಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಯಾರು ನಾನು ಚುನಾವಣೆಗೆ ನಿಲ್ತೀನಿ ಬ ಅಂತ ಬರ್ತಾರೋ ಆ ಅಭ್ಯರ್ಥಿಯನ್ನು. ಇವತ್ತು ಅಭ್ಯರ್ಥಿಗಳು, ನಾವು ನಮ್ಮಿಂದ ಮತ ಪಡೆದಂಥ ಅಭ್ಯರ್ಥಿಗಳು ನೀರಿನ ವಿಚಾರದಲ್ಲಿ ಅಥವಾ ನೀರಾವರಿ ತರುವ ವಿಚಾರದಲ್ಲಿ ಸಂಪೂರ್ಣವಾಗಿ ಸರ್ಕಾರಗಳ ಮೇಲೆ, ಅದು ಕೇಂದ್ರ ಸರ್ಕಾರ ಆಗ್ಬೋದು ಅಥವಾ ರಾಜ್ಯ ಸರ್ಕಾರ ಆಗ್ಬೋದು ಅಥವಾ ವಿಧಾನಸಭೆಯಲ್ಲಾಗ್ಬೋದು ಅಥವಾ ಲೋಕಸಭೆಯಲ್ಲಾಗ್ಬೋದು, ಸಮರ್ಥವಾಗಿ ನಮ್ಮ ನೋವನ್ನು, ಈ ಭಾಗದ ನೋವನ್ನು ಮಂಡಿಸಿ ಅದಕ್ಕೆ ಪರಿಹಾರ ತಂದುಕೊಡುವಲ್ಲಿ ಇವರು ವಿಫಲರಾಗಿರೋದ್ರಿಂದ ನಾವಿವತ್ತು ಜನಸಾಮಾನ್ಯರು ನಮ್ಮ ಸಂವಿಧಾನಬದ್ಧವಾಗಿ ನಾವು ಆ ಚುನಾವಣೆಗೆ ನಿಲ್ಲುವಂಥ ಅಭ್ಯರ್ಥಿಯನ್ನೇ ಕೇಳಬೇಕು, ಅವರಿಂದನೇ ಉತ್ತರ ಪಡಿಬೇಕು, ಅವರಿಂದನೇ ಭರವಸೆ ಪಡ್ಕೋಬೇಕು ಸರ್. ಆ ಕೆಲಸವನ್ನು ಸಮರ್ಥವಾಗಿ ನಾವು ಮಾಡ್ತೀವಿ.